ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಹಾಸನ ಹುಡುಗಿ ಚೈತ್ರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ವಿಡಿಯೋ ಮಾಡ್ತಿರೋ ಕಾರಣ, ಪ್ರೆಗ್ನೆಂಟ್ ಇರುವಾಗ ಮಗುವಿನ ಬುದ್ಧಿಶಕ್ತಿ ಚೆನ್ನಾಗಿರಬೇಕು, ಮಗುವಿನ brain development ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು, ಚೆನ್ನಾಗಿರಬೇಕು ಅಂದರೆ ನಾವು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ಕೊನೆವರೆಗೂ ವೀಡಿಯೋ ನೋಡಿ. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ನಾರ್ಮಲಲ್ಲಿ ಎಲ್ಲರಿಗೂ ಅನಿಸಿರುತ್ತೆ, ನನಗೆ ಚೆನ್ನಾಗಿರೋ ಬುದ್ಧಿಶಕ್ತಿ ಇರೋ ಮಗು ಹುಟ್ಟಬೇಕು, ಹೆಲ್ತಿಯಾಗಿರಬೇಕು ಅಂತ ಎಲ್ಲರಿಗೂ ಅಂದ್ಕೊಂಡಿರ್ತಾರೆ. ಆದರೆ ಕೆಲವ್ರು ಏನು ಮಾಡ್ತಾರೆ, ಇವಾಗ ಅಪ್ಪ ಅಮ್ಮ ಚೆನ್ನಾಗಿ ಎಜುಕೇಟೆಡ್ ಆಗಿರ್ತಾರೆ, ವರ್ಕ್ ಮಾಡ್ತಿರ್ತಾರೆ, ಇನ್ನೊಂದು ಬಿಸ್ನೆಸ್ ಮಾಡ್ತಿರ್ತಾರೆ. ಆದರೆ ಮಕ್ಕಳು ನೋಡಿದರೆ ಅಷ್ಟು ಬುದ್ಧಿಶಕ್ತಿ ಕಡಿಮೆ ಇರುತ್ತೆ ಅವ್ರಿಗೆ, ಆ ಥರ ಪ್ರಾಬ್ಲಮ್ಸ್ ಆಗಿರುತ್ತೆ. ಯಾಕೆ ಅಂದರೆ ಅವರು ಇವಾಗ ಏಜಾಗಿ ಮಗು ಮಾಡ್ಕೊಂಡಿರ್ಬೋದು, ಇಲ್ಲಾಂದರೆ ಸರಿಯಾದ ಟೈಮಿಗೆ ಫುಡ್ಡು ಊಟ ಮಾಡ್ದೇ ಇರ್ಬೋದು, ಸರಿಯಾದ ಫುಡ್ಗಳು ತೊಗೊಳ್ದೇ ಇರ್ಬೋದು, ಸರಿಯಾಗಿ ಟ್ಯಾಬ್ಲೆಟ್ ತೊಗೊಳ್ದಲೇ ಇರ್ಬೋದು, ಇಲ್ಲ ಸ್ಟ್ರೆಸ್ ಮಾಡ್ಕೊಂಡಿರ್ಬೋದು. ಅದರಿಂದ ಆ ಥರ ಪ್ರಾಬ್ಲಮ್ಸ್ ಆಗಿರುತ್ತೆ ಅವ್ರಿಗೆ. ಅದಕ್ಕೇ ಮೊದಲು ನಾವು ಪ್ರೆಗ್ನೆನ್ಸಿಲಿ ಎಚ್ಚರ ವಹಿಸಬೇಕು, ಯಾವ ಥರ ಫುಡ್ಗಳು ತೊಗೋಬೇಕು ಮಗು ಡೆವಲಪ್ಮೆಂಟಿಗೆ, brain ಡೆವಲಪ್ಮೆಂಟಿಗೆ ಅಂತ ತಿಳ್ಕೊಬೇಕು ಮೊದಲು. ತಿಳ್ಕೊಂಡು ನಾವು ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಕೆಲವು ಟಿಪ್ಸ್ಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನಾವು ಪ್ರೆಗ್ನೆನ್ಸಿಲಿ ಹೆಂಗೆ ನಮ್ಮನ್ನು ನೋಡ್ಕೊತೀವೋ, ನಾವು ಡಿಲೆವರಿ ಆದಮೇಲೆ ಆಫ್ಟರ್ ಡಿಲೆವರಿ ನಾವು ಅಷ್ಟೇ ಚೆನ್ನಾಗಿರ್ತೀವಿ. ಅದಕ್ಕೆ ನಾವು ಪ್ರೆಗ್ನೆನ್ಸಿಲಿ ಯಾವ ಥರ ಫುಡ್ಗಳು ತೊಗೋಬೇಕು brain ಡೆವಲಪ್ಮೆಂಟಿಗೆ ಅಂತ ಇವಾಗ ತಿಳಿಸ್ಕೊಡ್ತೀನಿ. ಟೈಮಲ್ಲಿ ಎಲ್ಲದೂ ಕೌಂಟ್ ಆಗುತ್ತೆ. ನಾವು ಫುಡ್ ಯಾವ ಥರ ತಿಂತೀವಿ, ಆಮೇಲೆ ನಾವು ಯಾವ ಥರ ಥಿಂಕ್ ಮಾಡ್ತೀವಿ, ಸ್ಟ್ರೆಸ್ ರಿಲೀಫ್ ಆಗಿರ್ತೀವ, ಎಲ್ಲದೂ ಕೌಂಟ್ ಆಗುತ್ತೆ. ಹಾಗೆಯೇ ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಅದೆಲ್ಲ ಕೌಂಟ್ ಆಗುತ್ತೆ. ನಾವು ಎಷ್ಟು ಚೆನ್ನಾಗಿ ಫುಡ್ ತಿಂತೀವಿ, ಎಷ್ಟು ಚೆನ್ನಾಗಿ ನೀರು ಕುಡಿಯೋದಿರ್ಬೋದು, ಪ್ರತಿಯೊಂದು ಕೌಂಟ್ ಆಗುತ್ತೆ. ಈ ಟೈಮಲ್ಲಿ ನಾವು ಎಷ್ಟು ಚೆನ್ನಾಗಿ ಊಟ ಮಾಡ್ತೀವಿ, ಎಷ್ಟು ಪ್ರೋಟೀನ್ ಇರೋ ಅಂಶಗಳನ್ನ ಊಟ ಮಾಡ್ತೀವಿ, ಅಷ್ಟೂ ಕೂಡ ಒಳ್ಳೆಯದು ಈ ಟೈಮಲ್ಲಿ. ಮಗು brain development ಇರ್ಬೋದು, ಮಸಲ್ ಸ್ಟ್ರಾಂಗ್ ಆಗೋದಿರ್ಬೋದು, ಬೋನ್ ಸ್ಟ್ರಾಂಗ್ ಆಗೋದಿರ್ಬೋದು, ಪಾಪು ಆ್ಯಕ್ಟಿವ್ ಆಗಿರ್ಬೋದು ಡೆಲಿವರಿ ನಂತರ, ಆಮೇಲೆ ಚೆನ್ನಾಗಿ brain development ಆಗಿರೋದಿರ್ಬೋದು, ಅದು ಎಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಮೊದಲು ತಿಂತಿರಲ್ಲ, ಅಯ್ಯೋ ನನಗೆ ಇವಾಗಲೂ ತರಕಾರಿ ತಿನ್ನೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ ಈ ಟೈಮಲ್ಲಿ. ನೀವು ಅವಾಗ ತಿಂತಿಲ್ಲ ಅಂದರೆ ಇವಾಗ ತಿನ್ನಲೇಬೇಕಾಗುತ್ತೆ ಮಗುಗೋಸ್ಕರ. ನೀವು ಎಷ್ಟು ಚೆನ್ನಾಗಿ ಊಟ ಮಾಡೋದಿರ್ಬೋದು, ನೀರು ಕುಡಿಯೋದಿರ್ಬೋದು, ಆ್ಯಕ್ಟಿವ್ ಆಗಿರ್ಬೋದು, ಅದೆಲ್ಲ ಪ್ರತಿಯೊಂದೂ ಕೌಂಟ್ ಆಗುತ್ತೆ. ಪಾಸಿಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿ ಥಿಂಕ್ ಮಾಡೋದಿರ್ಬೋದು, ಈ ಟೈಮಲ್ಲಿ ಸ್ಟ್ರೆಸ್ ರಿಲೀಫ್ ಆಗಿರ್ಬೋದು, ಎಲ್ಲದೂ ಕೂಡ ಕೌಂಟ್ ಆಗುತ್ತೆ. ಇವಾಗ ಫುಡ್ಡಿನ ವಿಷಯಕ್ಕೆ ಬಂದರೆ ನಾವು ಕ್ಯಾಲ್ಶಿಯಮ್ ಆಗಿರ್ಬೋದು, ಐರನ್ ಆಗಿರ್ಬೋದು, vitamin B12, vitamin D, vitamin E ಆಗಿರ್ಬೋದು, ಇದೆಲ್ಲ ಪ್ರೋಟೀನ್ ಇರೋ ಅಂಶಗಳನ್ನೂ ತೊಗೋಬೇಕಾಗುತ್ತೆ. ನಾವು ಒಂದೇ ಅಲ್ಲ, ಇವಾಗ ನನಗೆ ಫ್ರೂಟ್ಸ್ ಇಷ್ಟ ಆಗಲ್ಲ, ವೆಜಿಟೇಬಲ್ ಇಷ್ಟ ಆಗಲ್ಲ ನನಗೆ, ಆಮೇಲೆ ಜ್ಯೂಸಸ್ ಇಷ್ಟ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಈ ಟೈಮಲ್ಲಿ ಎಲ್ಲ ತೊಗೋಬೇಕಾಗತ್ತೆ. ಅದರಲ್ಲಿ ಐರನ್ ಕಂಟೆಂಟ್ ಇರೋದು ಯಾವ್ದ್ಯಾವುದು ಅಂತ ಹೇಳ್ತೀನಿ ನಾನು. ದಾಳಿಂಬೆ ಇರ್ಬೋದು, ಅದಾದಮೇಲೆ ಕ್ಯಾರೆಟು, ಬೀಟ್ರೋಟ್ ಇರ್ಬೋದು, ಸೊಪ್ಪು, ತರಕಾರಿಗಳು ಎಲ್ಲ ಸೇವಿಸಬೇಕಾಗತ್ತೆ. ಆ್ಯಂಡ್ ಅದರಲ್ಲಿ ಮತ್ತು ಆರೆಂಜ್ ಇರ್ಬೋದು, ನಿಮಗೆ ಆ್ಯಪಲ್ ಇರ್ಬೋದು, ಎಲ್ಲದೂ ಕೂಡ ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲ ತೊಗೋಬೋದು. ಅದರಲ್ಲಿ ಮೇಯ್ನಾಗಿ ಇವುಗಳನ್ನ ಜಾಸ್ತಿ ತಿನ್ನಬೇಕಾಗತ್ತೆ ನೀವು. ಇದರಲ್ಲಿ ನನಗೆ ಇವಾಗ ತಿನ್ನೋಕ್ಕಾಗ್ತಿಲ್ಲ, ಕ್ಯಾರೆಟು ತಿನ್ನೋಕ್ಕಾಗಲ್ಲ, ನನಗೆ ಬೀಟ್ರೋಟ್ ತಿನ್ನೋಕ್ಕಾಗಲ್ಲ, ಸ್ವೀಟ್ ಅನಿಸುತ್ತೆ ನನಗೆ ಅಂತ ಅಂದರೆ ಪಲ್ಯಗಳು ಮಾಡ್ಕೊಂಡು ತಿನ್ನಿ. ಪಲ್ಯ ಈ ಸೊಪ್ಪಿನ ಜೊತೆ ಹಾಕೊಂಡು ತಿನ್ಬೋದು, ಪಲ್ಯಗಳು ಮಾಡ್ಕೊಂಡು ತಿನ್ಬೋದು ನಿಮಗೆ ತಿನ್ನೋಕ್ಕಾಗಲ್ಲ ಅಂತಂದರೆ. ಆಮೇಲೆ ಸೀತಾಫಲ ಇರ್ಬೋದು, ಸಪೋಟ ಇರ್ಬೋದು, ಈ ಟೈಮಲ್ಲಿ ತಿನ್ನಿ. ಅದನ್ನೆಲ್ಲ ತಿಂದರೆ ಮಗುವಿನ brain development ಚೆನ್ನಾಗಾಗತ್ತೆ. ಅದಾದ ನೆಕ್ಸ್ಟ್ ಈ ಟೈಮಲ್ಲಿ ನುಗ್ಗೆ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಪಾಲಕ್ ಇರ್ಬೋದು, ಸೊಪ್ಪುಗಳು ತೊಗೊಳೋದಿರ್ಬೋದು. ಅದಾದಮೇಲೆ ನೆಕ್ಸ್ಟು ನೀವು ಡೈರಿ ಪದಾರ್ಥಗಳು, ಬೆಣ್ಣೆ, ತುಪ್ಪ, ಹಾಲು ಹೆಚ್ಚಾಗಿ ಕುಡಿಬೋದು. ಈ ಟೈಮಲ್ಲಿ ಎಷ್ಟು ಚೆನ್ನಾಗಿ ಕುಡಿತೀರಾ ನೀವು ಅಷ್ಟು ಒಳ್ಳೆಯದು. ಆಮೇಲೆ ತುಪ್ಪ, ಇವಾಗ ಊಟ ಮಾಡ್ಬೇಕಾದ್ರೆ ಒಂದೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ಬೋದು. ಹಾಲು ಕುಡಿಬೇಕಾದ್ರೆ ಅದಕ್ಕೊಂದು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಪ್ರೆಗ್ನೆಂಟ್ ಟೈಮಲ್ಲಿ ನಾನು ಆ ಥರ ಕುಡಿತಿದ್ದೆ, ಚೆನ್ನಾಗಿತ್ತು. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇವಾಗ ನೈಟು ನೆನೆ ಇಟ್ಬಿಟ್ಟು ಬಾದಾಮಿ ಇರ್ಬೋದು, ಪಿಸ್ತಾ ಇರ್ಬೋದು, ಅದ್ರ ಜೊತೆಗೆ ಒಂದೆರಡು ಕಡಲೆ ಬೀಜ, ಸೂರ್ಯಕಾಂತಿ, ಸೋರೆಕಾಯಿ ಬೀಜ, ಇದನ್ನೆಲ್ಲ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ನೀವು ತಿನ್ನೋದ್ರಿಂದ ಇವಾಗ ನಿಮಗೆ ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ, ಹಾಲು ಕುಡಿಯೋ ಅಭ್ಯಾಸ ಇರುತ್ತೆ, ಕೆಲವರು ಟೀ ಕುಡಿಯೋ ಅಭ್ಯಾಸ ಇರುತ್ತೆ. ಆ ಟೈಮಲ್ಲಿ ತಿನ್ಬೋದು. ಅದನ್ನು ತಿಂದು ಒಂದು 9 o'clock ಹಂಗೆ ಟಿಫನ್ ಮಾಡಿದ್ರೆ ನಿಮ್ಗೆ ಬೆಟರ್ ಇರುತ್ತೆ. ಇವಾಗ 1 o'clock ಹಂಗೆ ಊಟ ಮಾಡೋದಿರ್ಬೋದು, ಇಲ್ಲ ಸಂಜೆ ಮತ್ತು ಸ್ನ್ಯಾಕ್ಸ್ ತಿನ್ನೋದಿರ್ಬೋದು ಒಂದು 4 o'clock, ಮತ್ತು ನೈಟ್ ಊಟ ಮಾಡೋದ್ರಿಂದ ಈ ಥರ ನೀವು ನಿಮ್ಮ ದಿನಚರಿನ ಬದಲಾಯಿಸ್ಕೋಬೇಕಾಗತ್ತೆ. ಈ ಟೈಮಲ್ಲಿ ಟೈಮ್ ಟೈಮ್ ಕರೆಕ್ಟಾಗಿ ಊಟ ಮಾಡೋದ್ರಿಂದ, ಆಮೇಲೆ ಚೆನ್ನಾಗಿ ನಿದ್ದೆ ಮಾಡಬೇಕಾಗತ್ತೆ. ಒಂದು 8 ಅವರ್ ಆದರೂ ನಿದ್ದೆ ಮಾಡಬೇಕಾಗತ್ತೆ. ಸ್ಟ್ರೆಸ್ ರಿಲೀಫ್ ಆಗಿರ್ಬೇಕು ಈ ಟೈಮಲ್ಲಿ. ಏನೂ ತಲೆಗೆ ಹಾಕ್ಕೋಬೇಡಿ, ಯಾವುದನ್ನು ತಲೇಲಿ ಇಟ್ಕೋಬೇಡಿ, ಚೆನ್ನಾಗಿ ಖುಷಿ ಖುಷಿಯಿಂದ ಇರಬೇಕಾಗತ್ತೆ ಈ ಟೈಮಲ್ಲಿ. ನೀವೆಷ್ಟು ಖುಷಿ ಖುಷಿಯಿಂದ ಇರ್ತೀರ ಅಷ್ಟೇ ಪಾಪುನೂ ಕೂಡ ಒಳಗಡೆ ಖುಷಿ ಖುಷಿಯಿಂದ ಇರುತ್ತೆ. ಡೆಲಿವರಿ ಆದಮೇಲೂ ಅಷ್ಟೇ, ಪಾಪುನೂ ಅಷ್ಟೇ ಆ್ಯಕ್ಟಿವ್ ಆಗಿರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ. ಟೈಮಲ್ಲಿ ಜ್ಯೂಸಸ್ ತೊಗೋಬೋದು, ಜ್ಯೂಸಸ್ ಜಾಸ್ತಿ ಕುಡಿಬೋದು. ಕಬ್ಬಿನ ಜ್ಯೂಸ್ ಆಗಿರ್ಬೋದು, ಹೊರಗಡೆ ಹೋದಾಗ ಆಪಲ್ ಜ್ಯೂಸ್, ಆರೆಂಜ್ ಜ್ಯೂಸ್ ಆಗಿರ್ಬೋದು, ಆಮೇಲೆ ಮಜ್ಜಿಗೆ ತೊಗೋಬೋದು. ಈ ಟೈಮಲ್ಲಿ ಮಜ್ಜಿಗೆ ಕುಡೀರಿ ಊಟ ಆದ ತಕ್ಷಣ. ಆಮೇಲೆ 2ರಿಂದ 3 ಲೀಟರ್ ಡೈಲಿ ನೀರು ಕುಡೀರಿ. ಆಮೇಲೆ ವಾಕಿಂಗ್ ಮಾಡೋದಿರ್ಬೋದು, ಯೋಗ ಮಾಡೋದಿರ್ಬೋದು, ಧ್ಯಾನ ಮಾಡೋದಿರ್ಬೋದು, ಇದೆಲ್ಲ ಕೌಂಟ್ ಆಗುತ್ತೆ. ಆಮೇಲೆ ಮಾರ್ನಿಂಗ್ ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರ, ಇವಾಗ ಥಿಂಕಿಂಗ್ ನಿಮ್ಗೆ ಪಾಸಿಟಿವ್ ಆಗಿ ಹೆಂಗೆ ಥಿಂಕ್ ಮಾಡ್ತೀರಾ. ಕೆಲವರು ಹೆದ್ರುಕೊಬಿಟ್ಟಿರ್ತೀವಿ, ನಾನು ಭಯ ಪಟ್ಟಿದ್ದೆ ಆ ಟೈಮಲ್ಲಿ, ಡೆಲಿವರಿ ಟೈಮಲ್ಲಿ ಏನಾಗುತ್ತಪ್ಪ, ಯಾವ ಥರ ಆಗುತ್ತೆ, ಏನು ಪ್ರಾಬ್ಲಮ್ಸ್ ಆಗ್ಬೋದು ಅಂತ ಬರೀ ಅದೇ ಥಿಂಕಿಂಗಲ್ಲಿದ್ದರೆ ಅದೇ ಬಂದುಬಿಡುತ್ತೆ ನಮ್ಮ ತಲೆಗೆ. ಲಾಸ್ಟಿಗೂ ಅದೇ ಥರ ಆಗಿಬಿಡುತ್ತೆ. ನಾರ್ಮಲ್ ಡೆಲಿವ್ರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ನಾವು ಪ್ರೆಷರ್ ಕೊಟ್ಕೊಂಡ್ರೆ ನಮಗೆ ನಾವು. ಅದಕ್ಕೇ ತುಂಬ ಕೂಲಾಗಿರಬೇಕು, ತುಂಬ ಕಾಮಾಗಿರಬೇಕಾಗುತ್ತೆ ಈ ಟೈಮಲ್ಲಿ. ನಾವು ಎಷ್ಟು ಪಾಸಿಟಿವಾಗಿ ಥಿಂಕ್ ಮಾಡ್ತೀವೋ ನಮ್ಮ ಪಾಪುನೂ ಅಷ್ಟೇ ಪಾಸಿಟಿವ್ ಆಗಿರುತ್ತೆ. brain development ಚೆನ್ನಾಗಿ, ನಾವು ಸ್ಟ್ರೆಸ್ ಮಾಡ್ಕೊಳಲ್ಲ, ಇಲ್ಲ ಖುಷಿ ಖುಷಿಯಿಂದ ಇರ್ತೀವಿ. ಆ ಥರದ್ದು ಏನಾರು ಇದೆ, ಪಾಪು ತುಂಬ ಚೆನ್ನಾಗಿ brain development ಆಗುತ್ತೆ, ತುಂಬ ಖುಷಿ ಖುಷಿಯಿಂದ ಇರುತ್ತೆ ಅದನ್ನು ಕೂಡ. ಹಾಗೆಯೇ ಇವಾಗ ಕೆಲವರು ಆಫೀಸಲ್ಲಿ ವರ್ಕ್ ಮಾಡ್ತಿರ್ತಾರೆ, ಅವರಿಗೆ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಇವಾಗ ಮನೇಲಿರೋರ್ಗೂ ಏನು ಇರಲ್ಲ ಅಂತ ಅಲ್ಲ, ಮನೇಲಿರೋರ್ಗೂ ಇರುತ್ತೆ, ಕಿರಿಕಿರಿಗಳು ಜಾಸ್ತಿ ಇರುತ್ತೆ, ಸ್ಟ್ರೆಸ್ ಮಾಡ್ಕೊತಿರ್ತಾರೆ. ಆಫೀಸಲ್ಲಿರೋ ಸ್ಟ್ರೆಸ್ ಜಾಸ್ತಿ ಇದ್ದಾಗ ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ. ಯಾರಿಗೆ ಪ್ರಾಬ್ಲಮ್ ಇರೋಲ್ಲ, ಎಲ್ಲರಿಗೂ ಪ್ರಾಬ್ಲಮ್ಸ್ ಇರುತ್ತೆ. ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ. ಮೈಂಡ್ ಯಾವಾಗಲೂ ಪಾಸಿಟಿವಾಗಿ ಥಿಂಕ್ ಮಾಡಿ, ಕೂಲಾಗಿ ಹ್ಯಾಂಡಲ್ ಮಾಡಿ ಎಲ್ಲದು ಪ್ರಾಬ್ಲಮ್ಸ್ಗಳನ್ನ. ಏನೂ ಪ್ರಾಬ್ಲಮ್ ಆಗಲ್ಲ ಆ ಟೈಮಲ್ಲಿ. ನೀವು ಕೂಲಾಗಿ ಇದ್ದರೆ ಇದ್ದಷ್ಟು ಒಳ್ಳೆಯದು. ಮನೇಲಿರೋರು ಅಷ್ಟೇ, ಯಾರಾದರೂ ಕಿರಿಕಿರಿ ಮಾಡ್ತಿದ್ದಾರೆ, ಯಾರೋ ನಿಮ್ಗೆ ಬೈತಿದ್ದಾರೆ, ಯಾರೋ ಏನೋ ಅಂದರು, ಯಾರೋ ಈ ಥರ ಇದೆಯಂತೆ, ಈ ಥರ ಆಗ್ತಿದೆ ಅವಳಿಗೆ, ಆ ಥರ ಎಲ್ಲ ಕಮೆಂಟ್ ಮಾಡ್ತಿದ್ದಾರೆ, ಏನೇನೋ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ಎಲ್ಲ ನಿಮ್ಮ ಮೇಲೆ ಕಮೆಂಟ್ ಮಾಡ್ತಿದ್ದಾರೆ.
ನಿಮಗೆ ಪದೇ ಪದೇ ಕಿರಿಕಿರಿ ಮಾಡ್ತಿದ್ದಾರೆ ಅಂದರೆ ಅದನ್ನೆಲ್ಲ ತಲೆಗೆ ಹಾಕ್ಕೋಬೇಡಿ, ಬಿಟ್ಟಾಕಿ ಅದನ್ನೆಲ್ಲ. ಆರಾಮಾಗಿರಿ. ಆ ಟೈಮಲ್ಲಿ ತುಂಬ ಚೆನ್ನಾಗಿ ಊಟ ಮಾಡಿ, ನೀರು ಕುಡೀರಿ, ವಾಕಿಂಗ್ ಮಾಡಿ. ಆಮೇಲೆ ತುಂಬ ಚೆನ್ನಾಗಿ ನಿದ್ದೆನೂ ತುಂಬ ಕೌಂಟ್ ಆಗುತ್ತೆ ಇದರಲ್ಲಿ. ನಿದ್ದೆ ಮಾಡಬೇಕು, ದಿನಕ್ಕೆ 8 ಅವರಾದ್ರು ನಿದ್ದೆ ಮಾಡಬೇಕಾಗುತ್ತೆ ಈ ಟೈಮಲ್ಲಿ. ಅದು ಏನು ಯೋಚನೆ ಮಾಡ್ದಲೇ ತುಂಬ ಮೈಂಡ್ ಫ್ರೀ ಇಟ್ಕೊಂಡು ನಿದ್ದೆ ಮಾಡಬೇಕು. ಬೆಳಗ್ಗೆ ಟೈಮ್ ಆದ್ರೂ ಒಂದು 2 ಅವರ್ಸ್ ಆದರೂ, 1 ಅವರ್ 2 ಅವರ್ಸ್ ಆದರೂ ನಿದ್ದೆ ಮಾಡಿ. ಈ ಟೈಮಲ್ಲಿ ಏನು ತಲೆಗೆ ಹಾಕ್ಕೋಬೇಡಿ. ನಾನು ಇದೇ ಥರ ನನಗೆ BP ಇದ್ದಿದ್ದರಿಂದ ನನಗೆ 3 ಮಂತ್ಸಲ್ಲಿ ಏನೂ ಅನಿಸಿರಲಿಲ್ಲ. ಅದಾದಮೇಲೆ ಚೆಕ್ ಮಾಡಿಸಿ ಆದಮೇಲೆ 4-5 ಮಂತ್ಸಿಗೆ ಬರ್ತಾ ಬರ್ತಾ ನೈಟ್ ಟೈಮ್ ನಿದ್ದೆ ಮಾಡೋದು ಸ್ವಲ್ಪ ಕಂಟ್ರೋಲ್ ಆಗ್ತದೆ. ಅಯ್ಯೋ ಮಗುಗೆ ಏನಾಗ್ಬಿಡುತ್ತೋ, ನಂಗೆ ಡೇ ಟೈಮ್ ನಿದ್ದೆ ಮಾಡಬೇಕು ಅದೇ ಯೋಚನೆ, ಎಲ್ಲಿಗೆ ಹೋದ್ರೂ ಅದೇ ಯೋಚನೆ ಬರೋದು ನನಗೆ. ಏನಾಗ್ಬಿಡುತ್ತೋ, ಏನು ಪ್ರಾಬ್ಲಮ್ಸ್ ಆಗ್ಬಿಡುತ್ತೋ, ಇವಾಗ BP ಇದೆ, BPಯಿಂದ ಏನಾದರೂ ಪ್ರಾಬ್ಲಮ್ಸ್ ಆಗುತ್ತಾ ಪಾಪುಗೆ, ಅದನ್ನೆಲ್ಲ ನೋಡಿ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡೋಕೆ ನೋಡಿ ಸ್ಟಾರ್ಟ್ ಮಾಡಿದ್ದೆ ನಾನು. ಅಯ್ಯೋ ಪ್ರೀಮೆಚೂರ್ ಬೇಬಿ ಆದರೆ ಏನು ಮಾಡೋದು, ನನಗೆ BP ಇದೆಯಲ್ಲ, ಇಷ್ಟೊಂದು BP ಇದೆ, ಮತ್ತು ನನಗೆ ಇದೇ ಥರ ಪ್ರಾಬ್ಲಮ್ಸ್ ಆದರೆ ಏನು ಮಾಡೋದು ಅಂತ. ಅದಕ್ಕೆ ನನಗೆ ಆ ಥರ ಪ್ರಾಬ್ಲಮ್ಸ್ ಆಯಿತು. ಅದಕ್ಕೇ ಯಾರೂ ಏನು ಥಿಂಕ್ ಮಾಡೋಕ್ಕೆ ಹೋಗಬೇಡಿ ಈ ಟೈಮಲ್ಲಿ. ತುಂಬ ಕೂಲಾಗಿರಿ, ತುಂಬ ಪಾಸಿಟಿವಾಗಿ ಥಿಂಕ್ ಮಾಡಿ. ಯಾರ್ಯಾರೋ ಏನೇನೋ ಹೇಳ್ತಾರೆ, ಡೆಲಿವರಿ ಟೈಮಲ್ಲಿ ಹಂಗಾಗುತ್ತಂತೆ ಹಿಂಗಾಗುತ್ತೆ, ನಮಗಾಗೋದು ನಮಗೆ ಗೊತ್ತಿರುತ್ತೆ. ಅದು ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೊಂಡು ಹೋಗಬೇಡಿ, ಅದು ಆಗೋ ಟೈಮಿಗೆ ಆಗುತ್ತೆ. ನೀವು ಎಷ್ಟು ಚೆನ್ನಾಗಿರ್ತೀರ ಅಷ್ಟು ಚೆನ್ನಾಗಿ ಪಾಪು brain development ಆಗುತ್ತೆ. ಬೋನ್ಸ್ ಎಲ್ಲ ನೀವು ಎಷ್ಟು ಚೆನ್ನಾಗಿ ಊಟ ಮಾಡ್ತೀರಾ ಹಾಗೆಯೇ ಪಾಪು ಬೋನ್ಸ್ ಇರ್ಬೋದು, ಮಸಲ್ಸ್ ಇರ್ಬೋದು, ಅಷ್ಟು ಸ್ಟ್ರಾಂಗ್ ಆಗುತ್ತೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ ಯಾವುದಕ್ಕೂ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನೆಕ್ಸ್ಟ್ ಯಾರಿಗಾದರೂ ಪ್ರೆಗ್ನೆಂಟ್ ಇರೋರು ನಿಮ್ಮ ಮನೆಗಳಲ್ಲಿದ್ದರೆ ಇದನ್ನು ಶೇರ್ ಮಾಡಿ, ಅವರಿಗೆ ಸ್ವಲ್ಪ ಯೂಸ್ ಆಗುತ್ತೆ. ಯೂಸ್ ಆದರೆ ನನಗೆ ಅದೇ ಖುಷಿ, ನಾನು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ನನಗೆ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ ನಾನು ಯಾವ ವಿಡಿಯೋ ಮಾಡಿದ್ರು ನಿಮಗೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. And take care and bye.